ಹಳೆಯ ವಿವಾದವನ್ನು ಮುಗಿಸಿಕೊಟ್ಟು ಕೊಟ್ಟ ಕೆಲಸ ಮಾಡಿದ್ದಾರೆ ಈಶ್ವರ ಭಟ್ರು. ಅವರಿಗೆ ತುಂಬ ಅಭಿನಂದನೆ ಕೂಡ. ಸಾಧಾರಣ ತುಂಬ ಇಂತಹ ವಿವಾದಗಳನ್ನು ಅವರು ಬಗೆಹರಿಸಿಕೊಟ್ಟಿದ್ದಾರೆ. ಅವರ ಒಂದು ಆ ಒಳ್ಳೆಯತನ ಇನ್ನು ಮುಂದೆ ಸಹ ಅವರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಮಹಾಲಿಂಗೇಶ್ವರ ಒದಗಿಸಿಕೊಡಲಿ ಅಂತ ಬೇಡಿಕೊಳ್ತಾ ಇದ್ದೇವೆ.
ಭಟ್ ಅವರ ಪರವಾಗಿ ಮಾತನಾಡುವುದು ಏನು ಅಂತ ಹೇಳಿದರೆ, ನಮ್ಮ ಮತ್ತು ಬಸದಿಯವರ ಮಧ್ಯದ ವ್ಯಾಜ್ಯ ಸುಮಾರು 21 ವರ್ಷದಿಂದ ಇದ್ದು, ಈಗಲೇ ನಮ್ಮ ಈಶ್ವರ ಭಟ್ ಪಂಜಿಗುಡ್ಡೆ ಅವರು ಹೇಳಿದ ಪ್ರಕಾರ ಅದನ್ನು ಸೌಹಾರ್ದಯುತವಾಗಿ, ಅದು ಅಲ್ಲದೆ ಎಷ್ಟು ಶೀಘ್ರ ಅಂತ ಹೇಳಿದರೆ ಒಂದು 2 ದಿನದೊಳಗೆ ನಾವು ನಿರೀಕ್ಷಿಸದ ರೀತಿಯಲ್ಲಿ ಅದು ನಡೆದಿದೆ. ಇಲ್ಲಿಯ ಮಾತನಾಡುವ ಈಶ್ವರ ದೇವರೇ ಇವರು. ಅದಕ್ಕೋಸ್ಕರ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸುವ ಒಟ್ಟಿಗೆ ಬಸದಿಯವರು ಸಹ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಸಹಿತ ಈ ಸಮಯದಲ್ಲಿ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ.
ನಮ್ಮ ಮೆಜೆಸ್ಟಿಕ್ ಬ್ರದರ್ಸ್ ಮತ್ತು ನಮ್ಮ ಜೈನ್ ಬಸದಿಯ ಅವರೊಂದಿಗೆ 21 ವರ್ಷದಿಂದ ಕೋರ್ಟ್ ವ್ಯಾಜ್ಯ ಇತ್ತು. ಅದನ್ನು ನಮ್ಮ ಹತ್ರ ಸೇಡಿಯಪ್ಪ ಹಿರಿಯರು, ಆತ್ಮೀಯರು, ಮಾರ್ಗದರ್ಶಕರಾದ ಸೇಡಿಯಪ್ಪ ಜನಾರ್ದನ ಭಟ್ರು ಮತ್ತು ಗಣರಾಜರು ನಮ್ಮ ಹತ್ರ ಹೇಳಿದರು ವಿಷಯ. ನಾವು ಎರಡೂ ಕಡೆ ಅವರನ್ನು ಬರಲಿಕ್ಕೆ ಹೇಳಿ ಒಂದು ಸೌಹಾರ್ದ ರೀತಿಯಲ್ಲಿ ಅದನ್ನು ಮುಗಿಸಿಕೊಟ್ಟಿದ್ದೇವೆ. ಆದ್ದರಿಂದ ಇವತ್ತು ನಮ್ಮ ಆಫೀಸಿಗೆ ಬಂದು ಅವರು ನಮ್ಮನ್ನು ಗೌರವಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇದೆಲ್ಲ ಮಹಾಲಿಂಗೇಶ್ವರ ದೇವರ ಒಂದು ಪ್ರೇರಣೆಯಿಂದ ಆಗಿದೆ ಅಂತೇಳಿ ನಾನು ಗ್ರಹಿಸುತ್ತೇನೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ನವರತನ್ ಎಲೆಕ್ಟ್ರಿಕಲ್ ಅಂಡ್ ಪ್ಲಂಬಿಂಗ್ 25 ವರ್ಷಗಳಿಂದ ನಂಬಿಕೆ, ಗುಣಮಟ್ಟದೊಂದಿಗೆ ವಿಶ್ವಾಸಾರ್ಹ ಸೇವೆ. ಒಂದೇ ಸೂರಿನಡಿ ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ವಸ್ತುಗಳು. Electronics, plumbing, hardware, home appliances, sanitary, LED lights. Navratan Electrical and Plumbing, Sachin ಟ್ರೇಡರ್ಸ್ನ ಮುಂಭಾಗ, ಮುಖ್ಯ ರಸ್ತೆ, ದರ್ಬೆ, ಪುತ್ತೂರು. ಸಂಪರ್ಕಿಸಿ 9003814451, 9945521951, 9901784651.